ಜೈ ಹಿಂದ್ ಸ್ನೇಹಿತರೆ, Indian army coaching centre Vijayapura. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಗ್ನಿವೀರ ಆರ್ಮಿ ಕರೆಯುವ ಸಂಭವ ಇದ್ದು, ಅದಕ್ಕಾಗಿ ಎಕ್ಸಾಮ್ ಕೋಚಿಂಗ್ ಪ್ರಾರಂಭ ಆಗಿದೆ ಸ್ನೇಹಿತರೆ. ಎರಡು ತಿಂಗಳ ಬ್ಯಾಚ್ ಇದೆ. ಅದೇ ರೀತಿ ಮತ್ತು ಈವ್ನಿಂಗು ಫಿಸಿಕಲ್ ಟ್ರೈನಿಂಗ್ ಕೂಡ ಸ್ಟಾರ್ಟ್ ಇದೆ ಸ್ನೇಹಿತರೆ. ಆ, ನೋಡ್ಬೋದು ಫಿಸಿಕಲ್ ಯಾವ ರೀತಿ ಟ್ರೈನಿಂಗ್ ಇದೆ ಅಂತೇಳಿ. ಯಾಕಂದ್ರೆ ಮಾರ್ನಿಂಗ್ ಸ್ವಲ್ಪ ಸ್ಟಡಿ ಜಾಸ್ತಿ ಒತ್ತು ಕೊಡ್ತೀವಿ ಸ್ನೇಹಿತರೆ. ಆ, ನೋಡ್ಬೋದು ಫಿಸಿಕಲ್, ಯಾಕಂತಂದ್ರೆ ಅಗ್ನಿವೀರಕ್ಕೆ ಫಿಸಿಕಲ್ ಮತ್ತು ಎಕ್ಸಾಮ್ ಎರಡೂ ಇಂಪಾರ್ಟೆಂಟ್ ಆಗಿರ್ತೈತಿ. ಬಟ್ ಸಿ ಇ ಟಿಯನ್ನು ನೀವು ಎಷ್ಟು ಚೆನ್ನಾಗಿ ರಿಸಲ್ಟ್ ಜಾಸ್ತಿ ಮಾಡ್ತೀರಿ, ಫೈನಲ್ ಮೆರಿಟಿಗೆ ಹೆಲ್ಪ್ ಆಗ್ತೈತಿ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿ ಓಡಾಕತ್ತಾರ ಅಂತೇಳಿ. ಪ್ರತಿಯೊಬ್ಬರು ನೋಡ್ರಿ, ಟೈಮಿಂಗ್ ಎಲ್ಲ ಕವರ್ ಮಾಡಿಕೊಡ್ತೀವಿ ಸ್ನೇಹಿತರೆ. ಎರಡು ತಿಂಗಳು ಬ್ಯಾಚ್ ಇದೆ. ಆಸಕ್ತುಳ್ಳ ಅಭ್ಯರ್ಥಿಗಳು ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರ್ನ ಸಂಪರ್ಕಿಸಿ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಆರು ವರ್ಷ ಆ, ಸತತವಾಗಿ ಸಂಸ್ಥೆಯನ್ನು ನಡೆಸ್ಕೊತ ಬಂದಿವೆ ಸ್ನೇಹಿತರೆ. ಇದೇ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಏಳನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಅದಕ್ಕೋಸ್ಕರ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಆ, ಪ್ರವೇಶಗಳು ಪ್ರಾರಂಭ ಆಗಿವೆ ಸ್ನೇಹಿತರೆ. ಎರಡು ತಿಂಗಳ ದಿನ ಅಗ್ನಿವೀರ ಎಕ್ಸಾಮ್ ಕೋಚಿಂಗ್ ಫ್ರೀ ಇದೆ ಸ್ನೇಹಿತರೆ. ಅದಕ್ಕಾಗಿ ಏಳ್ನೂರು ಜನ ವಿದ್ಯಾರ್ಥಿಗಳಿಗೆ ತರಬೇತಿ ಉಚಿತ ಕೊಡಲಾಗುವುದು ಸ್ನೇಹಿತರೆ. ಊಟ ವಸತಿದು ಆ, ಎರಡು ತಿಂಗಳದು ಒಂಬತ್ತು ಸಾವಿರ ರೂಪಾಯಿ ಇದೆ ಸ್ನೇಹಿತರೆ. ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟ್ರನ್ನು ಸಂಪರ್ಕಿಸಿ ಸ್ನೇಹಿತರೆ. ನೋಡ್ಬೋದು, ಆ, ಈತ ವ್ಯಕ್ತಿ ಅಗ್ನಿವೀರ ಪಾಸ್ ಆಗ್ಯಾನ.